ನೀತಿಯ ಈ ರೀತಿ ನಡ್ಕೊಳ್ಬೇಕಾ?
ಸಭಾಪತಿಗಳೇ, ಅಲ್ಲಲ್ಲ ಸರ್, ಏನಿಲ್ಲ, ಈಗಾಗಲೇ ನೀವು ಅವ್ರದ್ದು ನಾನು ಹೇಳಿಲ್ಲ ಅಂತ ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಇದನ್ನು ಕೇಳಿಸ್ಕೊಂಡು ನಾವು ಸುಮ್ಮನೆ ಇರ್ಬೇಕಂತೀರ? ಅದಕ್ಕೆ ನೋಡಿ ನೋಡಿ, ಈ ಸರ್ಕಾರಕ್ಕೆ
ಅವ್ರು ಹೇಳಿಲ್ಲ ಅಂತ ಇಲ್ಲೇ ಸದನದಲ್ಲಿ ಹೇಳಿದ್ದಾರೆ ಸರ್.
ನೋಡಿ, ಅಲ್ಲಿಂದ ಬಂದ್ರು, ಇಲ್ಲಿ ಕಡತದ್ದಾಯ್ತು.
ನೀವು ಸಭಾಪತಿಗಳೇ, ನೀವು ರೆಕಾರ್ಡಿಂಗ್ ತೆಗೆಸ್ಬಿಟ್ಟು ಆಮೇಲೆ ತೀರ್ಮಾನ ತಗೊಳ್ಳಿ.
ಇಲ್ಲ ನೋಡಿ, ತಾವು ಎದ್ದು
ನೀವು ರೆಕಾರ್ಡಿಂಗ್ ತೆಗೆಸ್ಬಿಟ್ಟು
ನಾ
ತಾವು
ಆಮೇಲೆ ತೀರ್ಮಾನ ತಗೊಳ್ಳಿ.
ಹೇಳ್ತೀನಿ ಈಗ
ಮುಂದಾಕಿ ಮುಂದೆ ಹೋದ್ರಿ.
ಅವ್ರು ನಾನು ಹೇಳಿಲ್ಲ ಅಂತ ಹೇಳಿದ್ದಾರೆ ಅವರು.
ಕೇಳಿ, ಇಲ್ಲಿ ಬಂದ್ರು, ಇವರೆಲ್ಲರನ್ನೂ ಥ್ರೆಟ್
ನೀವು ರೆಕಾರ್ಡಿಂಗ್ ತಗೊಂಡು
ನೋಡಿ,
ಮಾಡ್ತಾ ಇದ್ದಾರೆ.
ಆಮೇಲೆ ಆಮೇಲೆ ಹೇಳಿ ಬೇಕಾದ್ರೆ.
ಒಂದು ನಿಮಿಷ,
ಅಲ್ಲ
ನೋಡಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಪುಟ್ಟಣ್ಣ.
ಮನೆ ಕಾರ್ಯದರ್ಶಿಯವರ ಹತ್ರ ಬಂದು ಇವ್ರನ್ನೆಲ್ಲ ಥ್ರೆಟ್ ಮಾಡ್ತಾ ಇದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ,
ಏನ್ ಅನ್ಕೊಂಡಿದ್ದೀರಿ, ಯಾಕೆ ಮಾಡಿದಿರಿ, ನಿಮ್ಮನ್ನ ಹಂಗ್ ಮಾಡಲ್ಲ, ನಾನು ಹಕ್ಕು ಚ್ಯುತಿ ಮಂಡಿಸ್ತೀನಿ ಅಂತೇಳಿ ಅವ್ರಿಗ ಧಮಕಿ ಹಾಕ್ತಿದ್ರು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅಂದ್ರೆ ಇದನ್ನೆಲ್ಲ ನೋಡಿ ನಾವು ಸುಮ್ಮನೆ ಇರ್ಬೇಕಂತೀರಾ?
ನನಗೆ ಮಾತಾಡೋಕೆ
ಒಂದು ನಿಮಿಷ.
ನಾವು ಇದನ್ನ ಬಿಡಕ್ ಆಗೋದಿಲ್ಲ ಸರ್.
ಅವಕಾಶ ಕೊಡಿ ಈಗ.
ಅವರನ್ನ ಹೊರಗಡೆ ಹಾಕ್ಬೇಕು. ಅವರನ್ನ ಹೊರಗಡೆ ಹಾಕೋವರೆಗೂ ನಾವು ಸಾಧ್ಯನೇ ಇಲ್ಲ. ಈ ಗೂಂಡಾಗಿರಿಗೆಲ್ಲ ನಾವು ಎದುರೋದು ಇಲ್ಲ, ಬೆದರೋದು ಇಲ್ಲ.
ಮನೆ ಸಭಾಪತಿಗಳೇ, ಮನೆ ಸಭಾಪತಿಗಳೇ, ಅಲ್ಲ ಅಲ್ಲ,
ಈ ಗೂಂಡಾಗಿರಿ ಕೆಲಸಕ್ಕೆ ನಾವು ಎದುರೋದಿಲ್ಲ.
ನೋಡಿ, ಒಂದು ನಿಮಿಷ, ಕೇಳಿ ಕೇಳಿ.
ಇಂಥದ್ಕೆಲ್ಲ ಎದುರ ಗಿರಾಕಿ ಅಲ್ಲ ನಾನು,
ಏ
ಈ ಗೂಂಡಾಗಿರಿ ಕೆಲಸ
ಇಂಥದ್ಕೆಲ್ಲ
ಕೇಶವ್, ಒಂದು ನಿಮಿಷ.
ಬೇಕಾಗಿಲ್ಲ ನಮ್ಗೆ.
ಎದುರ ಅಂತನಲ್ಲ ನಾನು.
ಇವರ ವಿರೋಧ ಪಕ್ಷ ನಾಯಕರ ನೋಡಿ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ.
ನಾನು ಡೆಪ್ಟಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೀನಿ, ನನಗೂ ಗೊತ್ತಿದೆ ನಿಯಮಾವಳಿಗಳು.
ಈಗ ಒಂದು ನಿಮಿಷ ಪುಟ್ಟಣ್ಣ, ಒಂದು ನಿಮಿಷ. ಈಗ ನೀವು ಹೇಳಿದ್ರಿ, ಅವ್ರಿಗೆ ಹೇಳಕ್ಕೆ ನಾವು ಆಸ್ಪತ್ರೆ ಕೊಡ್ಬೇಕಿಲ್ರಿ. ಅವ್ರು ಹೇಳಿ ಏನು ಹೇಳ್ತಾರೆ ಹೇಳಿ, ಕೇಳ್ರಿ, ಕೇಳಿ.
ಹೇಳಿ.
ಯಾಕೆ ಗುದ್ದಾಡ್ತೀರಿ ಹೇಳಿ, ಸಮಾಧಾನದ ಮಾತಾಡಿ.
ಮನೆ ಸಭಾಪತಿಗಳೇ, ನಾನು ಸಮಾಧಾನ ಅಲ್ಲ, ನಾನು 2 ನಿಮಿಷ ಮುಗಿಸ್ತೀನಿ, ನಂದೇನು ಜಾಸ್ತಿ ಇಲ್ಲ.
ಹೇಳಿ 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 ಹೇಳಿ,
ತಮಗೆ ಗೊತ್ತು ಮಾನ್ಯ ಅಧ್ಯಕ್ಷರೇ, ನಾನು ಡೆಪ್ಟಿ ಚೇರ್ಮನ್ ಆಗಿ 2 ಸಲ 3 ವರ್ಷ ಮಾಡಿದ್ದೀನಿ, ನನಗೂ ನಿಯಮಾವಳಿಗಳು ಗೊತ್ತಿದೆ, ಆಯಿತಾ.
ಅದನ್ನೇ ಹೇಳ್ತೀನಿ ನಾನು.
ನಾನೇನು ಹೇಳಿದೆ ತಮಗೆ, ದಯಮಾಡಿ ರೆಕಾರ್ಡ್ ಇರ್ತದೆ ಅಲ್ಲಿ, ವಿಡಿಯೋ ಯಾರೋ ಖಾಸಗಿ ವಾಹಿನಿಗಳು ಇದ್ದಾರೆ ನಿಮ್ಮದು. ನಾನು ಹೇಳಿದೆ ರೆಕಾರ್ಡ್ ನೋಡ್ಬಿಟ್ಟು ಹೇಳಿ, ತಾವು ನೀವೇನು ಹೇಳ್ತೀರ ಒಪ್ಕೋತೀನಿ ಅಂತ ಹೇಳಿದ್ದೀನಿ.
ಸರಿ ಸರಿ, ಆಯಿತು ಆಯ್ತು.
ನೀವು ನೋಡ್ಬಿಟ್ಟು ಹೇಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಖಂಡಿತ ನಾನು ನಾರಾಯಣ ಸ್ವಾಮಿ ಅವ್ರಿಗೆ ಅವಮಾನ ಮಾಡಬೇಕು ಅಥವಾ ಈಗ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಮನೆ ಅಧ್ಯಕ್ಷರೇ, ನನಗೆ 2 ನಿಮಿಷ ಟೈಮ್ ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮನೆ ಅಧ್ಯಕ್ಷರೇ, ಈಗ ಮೊನ್ನೆ 8 ತಿಂಗಳಿಂದ ತಾವು ತೋಟಗಾರಿಕೆ ಇಲಾಖೆದು ಒಂದು ಸಿಂಡಿಕೇಟ್ ಮೆಂಬರ್ ಮಾಡಿದ್ರಿ, ಇಶ್ಯೂ ಆಗಿರಲಿಲ್ಲ. ಯಾರು? BJP ಸದಸ್ಯರು, ಆಯ್ತಾ? BJP ಸದಸ್ಯರು ಮಾತಾಡ್ದ ನಾನು ನಮ್ಮ ವಿಧಾನ ಪರಿಷತ್ ಸದಸ್ಯರು ಸದನ ಗೌರವ ಉಳಿಬೇಕು ಅಂತೇಳಿ ನಾನೇ ಮಾತಾಡಿ ರೈಸ್ ಮಾಡಿದೆ. ಮೊನ್ನೆ ಮಾತಾಡಿದೆ, ನಿನ್ನೆ ಆರ್ಡರ್ ಇಶ್ಯೂ ಆಯಿತು. ಈಗಲೂ ಅಷ್ಟು ನಾನು ಹೇಳ್ತಾ ಇದ್ದೀನಿ, ನೀವು ರೆಕಾರ್ಡ್ ನೋಡ್ಬಿಟ್ಟು ನೀವೇನು ರೂಲಿಂಗ್ ಕೊಡ್ತೀರಾ ಅದು ನಾನು ಒಪ್ಕೋತೀನಿ.
ಹೌದು, ಆಯಿತು ಆಯ್ತು. ಈಗ ನೋಡಿದ್ದೀನಿ, ಅದನ್ನು ಹೇಳಿದ್ದೀನಿ, ಇನ್ನೂ ನಾನು ನೋಡಾಕತ್ತೀನಿ.